Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಕೂದಲಿನ ಅನೇಕ ಸಮಸ್ಯೆಗಳಿಗೆ ಹಾಗೆಯೇ ಕೂದಲಿನ ಬುಡದ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರವಾಗಿ ಆಯುರ್ವೇದದಲ್ಲಿ ಬಳಸುವಂತಹ ಅನೇಕ ನೈಸರ್ಗಿಕ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಪವರ್ಫುಲ್ ಎಣ್ಣೆನ ಹೇಗೆ ತಯಾರಿಸ್ಕೊಳ್ಳೋದು, ಇದರಿಂದ ಕೂದಲು ಉದುರೋದಾಗ್ಬೋದು ಅಥವಾ ತಲೆ ಹೊಟ್ಟಿನ ಸಮಸ್ಯೆ, ಹಾಗೆಯೇ ಕೂದಲಿನ ಬುಡದಲ್ಲಿ ಉಂಟಾಗುವ ನವೆ, ಕೆರೆತ, ಗುಳ್ಳೆಗಳು, ಪದೇ ಪದೇ ಅಲರ್ಜಿ ಅಂತಾಗಿ ಈ ರೀತಿ ಕೆರೆತಗಳೇನಾದರೂ ಇದ್ದರೆ ಅಥವಾ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲೇನಾದರೂ ಬರ್ತಾಯಿದ್ರೆ ಈ ಒಂದು ಎಣ್ಣೆನ ತಯಾರಿಸಿಟ್ಕೊಳ್ಳಿ. ಪರಿಣಾಮಕಾರಿಯಾದಂತಹ ರಿಸಲ್ಟನ್ನು ಪಡ್ಕೋಬೋದು. ನಾನೀಗ ಪ್ಯಾರಾಚೂಟ್ ಆಯಿಲ್ ತೊಗೊಂಡಿದ್ದೀನಿ, ಕೊಕೊನಟ್ ಆಯಿಲ್. ಇದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿರುತ್ತೆ, ಥಂಡಿಗಾಲ ಅಲ್ವಾ, ಅದಕ್ಕೋಸ್ಕರ ಗಟ್ಟಿಯಾಗಿರುತ್ತೆ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ರೀತಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬಿಸಿ ಮಾಡಿಕೊಂಡ್ರೆ ಬೇಗ ಕರ್ಗೋಗುತ್ತೆ. ಬೇಕಿದ್ರೆ ನೀವು ಬಿಸಿಲಲ್ಲೂ ಕೂಡ ಇಟ್ಕೊಂಡು ಬೇಗ ಕರಗಿಸ್ಕೋಬೋದು. ಅಥವಾ ಈ ಎಣ್ಣೆ ಪ್ಯಾರಾಚೂಟ್ ಆಯಿಲ್ ಬದಲಿಗೆ ನೀವು ವರ್ಜಿನ್ ಕೊಕೊನಟ್ ಆಯಿಲ್ ಅಥವಾ ಗಾಣದ ಕೊಬ್ಬರಿ ಎಣ್ಣೆ, ಅಂದರೆ ಗಾಣದಿಂದ ತಯಾರಿಸಿರ್ತಾರಲ್ಲ ಕೊಬ್ಬರಿ ಎಣ್ಣೆನ, ಆ ಒಂದು ಎಣ್ಣೆನೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಒಂದು ಪಾತ್ರೆನ ಬಿಸಿ ಮಾಡೋದಕ್ಕೆ ಅಂತ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಫ್ಲೇಮನ್ನು ಕಡಿಮೆ ಮಾಡ್ಕೋಬೇಕು. ನೋಡಿ, ನಾನು ಸುಮಾರು 100 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಎಣ್ಣೆ, ಕೊಬ್ಬರಿ ಎಣ್ಣೆ ಯಾವ ಎಣ್ಣೆ ಸಿಗುತ್ತೋ ಅದೊಂದು ಹಾಕ್ಕೊಂಡು ಮಾಡ್ಕೋಬೋದು. ಪ್ಯೂರ್ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಪೂರ್ತಿ ಒಂದು ಬಾಟಲಲ್ಲಿ ಇದೆಯಲ್ಲ, ಆ ಒಂದು ಪೂರ್ತಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಈ ಎಣ್ಣೆ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು. ಮಾರ್ಕೆಟಲ್ಲಿ ಹೇರ್ ಫಾಲ್ಗೆ ಮತ್ತು ಡ್ಯಾಂಡ್ರಫ್ಗೆ ಅಂದ್ಬಿಟ್ಟು ಹಲವಾರು ರೀತಿಯ ಎಣ್ಣೆಗಳು ಮತ್ತು ಶಾಂಪುಗಳು ಸಿಗುತ್ತೆ. ಬಟ್ ಅದರ ಬದಲಿಗೆ ಈ ರೀತಿ ನಾವು ಎಣ್ಣೆನ ತಯಾರಿಸಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ಕೊಬ್ಬರಿ ಎಣ್ಣೆ 1 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಆಗ್ತಾ ಇರಲಿ. ನೋಡಿ, ಒಂದು ಬಾಟಲಲ್ಲಿ 100 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಇತ್ತು. ಪೂರ್ತಿಯಾಗಿ ಒಂದು ಬಾಟಲಲ್ಲಿದ್ದಂತಹ ಕೊಬ್ಬರಿ ಎಣ್ಣೆನ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನಾನೀಗ ಮೆಂತ್ಯ ಕಾಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೂದಲಿನ ಆರೋಗ್ಯಕ್ಕೆ, ಕೂದಲಿನ ಬೆಳವಣಿಗೆಗೆ ಮೆಂತ್ಯ ಕಾಳುಗಳು ಬಹಳಷ್ಟು ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಬಹಳಷ್ಟು ಆರೋಗ್ಯಕರ ಲಾಭಗಳನ್ನು ಪಡ್ಕೋಬೋದು. ಮೆಂತ್ಯ ಕಾಳುಗಳಲ್ಲಿ ಕಬ್ಬಿಣದ ಅಂಶ ಮತ್ತು ಸತು ಹಾಗೆ ಪ್ರೋಟೀನ್ ಹೇರಳವಾಗಿರುತ್ತೆ. ಹಾಗೆಯೇ ಇದು ಕೂದಲಿನ ಸಾಕಷ್ಟು ಪೋಷಣೆ ನೀಡಿ ಕೂದಲು ಸದೃಢವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಕೂದಲೇನಾದರೂ ತುಂಬ ಉದುರುತ್ತಾ ಇದ್ದರೆ ಅಥವಾ ಬಿಳಿ ಆಗ್ತಾಯಿದ್ರೆ ಇದನ್ನು ತಡೆಯೋದಕ್ಕೆ ಒಂದು ಮೆಂತ್ಯ ಕಾಳುಗಳು ಪರಿಣಾಮಕಾರಿಯಾದಂತಹ ಕೆಲಸ ಮಾಡುತ್ತೆ. ನಾನೀಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳುಗಳನ್ನು ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಕಾಯಿಸಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಇಡೀ ಆಗುವಷ್ಟು ನಾನು ಒಣಗಿರುವಂತಹ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ ಅನ್ನಂಗಿದ್ರೆ ಸ್ವಲ್ಪ ಹುರಿನ ಕಡಿಮೆಯಲ್ಲೇ ಇಟ್ಕೊಂಡು ಅಥವಾ ಹುರಿ ಆಫ್ ಮಾಡಿಬಿಟ್ಟು ಈ ಕರ್ಬೇವಿನ ಸೊಪ್ಪನ್ನು ಹಾಕೋಬೇಕಾಗತ್ತೆ. ಯಾಕಂದರೆ ಕರ್ಬೇವಿನ ಸೊಪ್ಪಲ್ಲಿ ಹಸಿ ಅಂಶ ಇರುತ್ತಲ್ಲ, ಸಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಾವು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಕೂಡ 1 ನಿಮಿಷಗಳ ಕಾಲ ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಿಸಿಟ್ಕೋಬೇಕು. ಕರ್ಬೇವಿನ ಸೊಪ್ಪು ಕೂಡ ಕೂದಲಿನ ಆರೋಗ್ಯಕ್ಕೆ ಬಹಳಷ್ಟು ಪರಿಣಾಮಕಾರಿಯಾದಂಥ ಕೆಲಸ ಮಾಡುತ್ತೆ. ಇದರಲ್ಲಿ ಬೀಟಾ ಕ್ಯಾರೆಟಿನ್ ಅಂತ ಅಂಶ ಹೇರಳವಾಗಿರೋದ್ರಿಂದ ಕೂದಲಿನ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಹಾಗೆಯೇ ಪ್ರೋಟೀನು ಕೂಡ ಸಮೃದ್ಧವಾಗಿರುತ್ತೆ ಈ ಒಂದು ಕರ್ಬೇವಿನ ಸೊಪ್ಪಲ್ಲಿ. ಹಾಗೆಯೇ ನಾನು ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಾನು ಸ್ವಲ್ಪ ದಾಸವಾಳದ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ದಾಸವಾಳದ ಎಲೆಗಳು ಹಾಕ್ಕೊಳ್ಳೋದ್ರಿಂದ ಪದೇ ಪದೇ ಏನಾದರೂ ತಲೆನೋವು ಬರ್ತಾಯಿದ್ರೆ ಕಡಿಮೆ ಆಗುತ್ತೆ. ಹಾಗೆಯೇ ತಲೆಯಲ್ಲಿ ಇರೋ ಗಾಯಗಳೇನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ದಾಸವಾಳದ ಎಲೆಗಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಸ್ವಲ್ಪ ನೀರೆಲ್ಲ ಹೋಗೋ ಥರ ನಾವು ಚೆನ್ನಾಗಿ ಒಣಗಿಸ್ಬಿಟ್ಟು ಅಥವಾ ಒರೆಸ್ಬಿಟ್ಟು ಹಾಕ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಕಾಯಿಸ್ಕೊಳ್ತಾ ಇದ್ದೀನಿ. ದಾಸವಾಳದಂತೂ ಕ್ಯಾಲ್ಶಿಯಂ ಮತ್ತು ಕಬ್ಬಿಣದ ಅಂಶ ಹೇರಳವಾಗಿರುತ್ತೆ ಈ ಒಂದು ದಾಸವಾಳದಲ್ಲಿ. ಹಾಗೆಯೇ ಆ್ಯಂಟಿಸೆಪ್ಟಿಕ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣಗಳು ಕೂಡ ತುಂಬಾ ಹೇರಳವಾಗಿರುತ್ತೆ. ಕೂದಲಿನ ಆರೋಗ್ಯಕ್ಕೆ ಮತ್ತು ನೆತ್ತಿಯ ಆರೋಗ್ಯಕ್ಕೆ ದಾಸವಾಳದ ಹೂಗಳು ಮತ್ತು ಎಲೆಗಳು ಒಂದು ವರದಾನವಿದ್ದಂತೆ ಫ್ರೆಂಡ್ಸ್, ನ್ಯಾಚುರಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮಗೇನಾದರೂ ಬಿಳಿ ದಾಸವಾಳದ ಏನಾದರೂ ಸಿಕ್ಕಿದ್ರೆ, ಎಲೆ ಅಥವಾ ಹೂ ಸಿಕ್ಕಿದ್ರೆ ಆ ಒಂದು ಹೂಗಳನ್ನು ಹಾಕ್ಕೊಂಡು ಈ ಒಂದು ಎಣ್ಣೆನ ತಯಾರಿಸ್ಕೊಳ್ಳಿ. ಬಹಳಷ್ಟು ಆರೋಗ್ಯಕರವಾದಂಥ ಪ್ರಯೋಜನಗಳನ್ನು ಪಡ್ಕೋಬೋದು. ನಿಮ್ಮ ಹೇರ್ ಫಾಲ್ ಆಗ್ಬೋದು, ಹೇರ್ ಡ್ಯಾಂಡ್ರಫ್ ಆಗಿರ್ಬೋದು, ಅಥವಾ ಪದೇ ಪದೇ ತಲೆನೋವೇನಾದರೂ ಬರ್ತಾಯಿದ್ರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗ್ಬೋದು. ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಈ ಒಂದು ಎಣ್ಣೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಬರೀ ನಾವು ತೆಂಗಿನಕಾಯಿ ಎಣ್ಣೆ ಮಾತ್ರ ತಲೆಗೆ ಹಚ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅಥವಾ ತುಂಬ ಕಾಸ್ಟ್ಲಿ ಆಗಿರುವಂತಹ ಎಣ್ಣೆಗಳನ್ನ ಮಾರ್ಕೆಟಿಂದ ತಂದು ಹಚ್ಕೊಳ್ಳೋದ್ರ ಬದಲಿಗೆ ಈ ಒಂದು ಎಣ್ಣೆನ ಈ ರೀತಿ ತಯಾರಿಸಿಟ್ಕೊಂಡ್ಬಿಟ್ರೆ ಆಗೋಯ್ತು. ನಿಮಗೇನಾದರೂ ಅತಿಯಾಗಿ ಕೂದಲು ಉದುರುತ್ತಾ ಇದೆ ಅಂತ ಅನಿಸಿದ್ರೆ ಬೇಕಾದರೆ ಸ್ವಲ್ಪ ಒಂದು 2 ಈರುಳ್ಳಿನ ಹಚ್ಬಿಟ್ಟು ಹಾಕೋಬೋದು. ಸಣ್ಣ ಸಣ್ಣ ಈರುಳ್ಳಿ ಬರುತ್ತಲ್ಲ, ಆ ಸಣ್ಣ ಈರುಳ್ಳಿನ ಹಚ್ಬಿಟ್ಟು ಹಾಕ್ಕೊಂಡು ಕುದಿಸ್ಕೊಳ್ಳೋದಕ್ಕೆ ಅಂತ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ನಾನೀಗ ಒಂದು 10 ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೆ. ಇದು ತಣ್ಣಗಾದ ಮೇಲೆ ನಾನು ಈ ಒಂದು ಎಣ್ಣೆನ ತೋರಿಸ್ತಾ ಇದ್ದೀನಿ. ತುಂಬಾ ಘಮ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವೀಗ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ಒಂದು ಗಾಜಿನ ಪಾತ್ರೆಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೆಸ್ಟು. ಅಥವಾ ಸ್ಟೀಲ್ ಪಾತ್ರೆಗೂ ಕೂಡ ಈ ಒಂದು ಎಣ್ಣೆನ ಶೋಧಿಸಿಟ್ಕೋಬೋದು. ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ. ನೋಡಿ, ಈ ರೀತಿ ನೀಟಾಗಿ ನಾವು ಒಂದು ಕಾಟನ್ ಬಟ್ಟೆ ಸಹಾಯದಿಂದ ಇದನ್ನು ಶೋಧಿಸಿಟ್ಕೊಂಡ್ರೆ ಆಯಿತು. ಫಿಲ್ಟ್ರ್ ಬದಲಿಗೆ ಈ ರೀತಿ ಎಣ್ಣೆನ ಈ ಒಂದು ಕಾಟನ್ ಬಟ್ಟೆಯಿಂದ ಶೋಧಿಸ್ಕೊಂಡ್ರೆ ನೀಟಾಗಿ ನಾವು ಇದನ್ನು ಶೋಧಿಸ್ಕೋಬೋದು.
ಈ ಒಂದು ಎಲೆಗಳಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ಪೂರ್ತಿಯಾಗಿ ಈ ಒಂದು ಬಟ್ಟೆ ಸಹಾಯದಿಂದ ನಾವು ಫಿಲ್ಟರ್ ಮಾಡ್ಕೋಬೋದು. ನೀವು ಬೇಕಿದ್ದರೆ ಇದನ್ನು ಎಷ್ಟು ದಿನಗಳ ಕಾಲ ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಯಾವುದೇ ರೀತಿ ಸ್ಮೆಲ್ ಆಗಲಿ ಏನೂ ಬರೋದಿಲ್ಲ. ತುಂಬ ಪರಿಮಳ ಅಂತೂ ಇನ್ನೂ ಸೂಪರಾಗಿ ಬರ್ತಾ ಇರುತ್ತೆ. ಮಾಮೂಲಿ ಎಣ್ಣೆಗಿಂತ ತುಂಬ ಚೆನ್ನಾಗಿರುತ್ತೆ ಈ ಒಂದು ಎಣ್ಣೆಯ ಪರಿಮಳ. ಮೆಂತ್ಯ ಕಾಳುಗಳಂತೂ ಈ ಒಂದು ಕೂದಲಿನ ಆರೋಗ್ಯಕ್ಕೆ ವರದಾನವಾಗಿದೆ. ಕರ್ಬೇವಿನ ಸೊಪ್ಪಾಗಿರ್ಬೋದು, ದಾಸವಾಳ ಆಗಿರ್ಬೋದು, ಅಥವಾ ಇದರ ಎಲೆಗಳಾಗಿರ್ಬೋದು, ದಾಸವಾಳದ ಎಲೆಗಳಾಗಿರ್ಬೋದು, ಇದೆಲ್ಲ ಆರೋಗ್ಯಕರವಾದಂಥ ಅಂಶಗಳನ್ನು ಹೊಂದಿರುತ್ತೆ. ಈ ರೀತಿ ನೀಟಾಗಿ ನಾವು ಶೋಧಿಸಿಟ್ಕೊಂಡು ನಮಗೆ ನೈಟ್ ನೀವೇನಾದರೂ ಕೆಲಸಗಳಿಗೆ ಏನಾದರೂ ಹೋಗ್ತೀನಿ ಅಥವಾ ಸ್ಕೂಲ್ಗಳಿಗೆ ಏನಾದರೂ ಹೋಗೋ ಮಕ್ಕಳಿಗೆ ಏನಾದರೂ ಹಚ್ತೀನಿ ಅನ್ನಂಗಿದ್ರೆ ನೈಟ್ ಹಚ್ಕೊಳ್ಳಿ, ಅಥವಾ ಸಂಜೆ ಹಚ್ಬಿಟ್ಟು ಇದನ್ನು ಓವರ್ ನೈಟ್ ಎಲ್ಲ ಪೂರ್ತಿಯಾಗಿ ಬಿಟ್ಟು ನೆಕ್ಸ್ಟ್ ಮಾರ್ನಿಂಗು ಹೆಡ್ ವಾಶ್ ಮಾಡಿದ್ರಾಯಿತು. ಅಥವಾ ನೀವು ಬೇಕಿದ್ದರೆ ಇದನ್ನು ಸಂಡೇ ಸ್ಯಾಟರ್ಡೇ ಏನಾದರೂ ಸ್ಯಾಟರ್ಡೇ ಹಚ್ಬಿಟ್ಟು ಸ್ಯಾಟರ್ಡೇ ಮತ್ತು ಸಂಡೇ ಪೂರ್ತಿಯಾಗಿ ತಲೆಯಲ್ಲೇ ಬಿಟ್ಬಿಟ್ಟು ನೆಕ್ಸ್ಟು ಮಂಡೇ ತಲೆನ ನೀಟಾಗಿ ವಾಶ್ ಮಾಡ್ಕೊಂಡ್ರಾಯಿತು. ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹರಳೆಣ್ಣೆ ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತಾಯಿ ಸಮಾನ ಅಂತ ಕರೀತಾಯಿದ್ರು ನಮ್ಮ ಅಜ್ಜಿ ಎಲ್ಲ ಈ ಒಂದು ಹರಳೆಣ್ಣೆನ. ಇದು ಬೇಯಿಸಿರುವಂಥ ಹರಳೆಣ್ಣೆ. ದೇಹ ಏನಾದರೂ ತುಂಬ ಹೀಟ್ ಆಗ್ತಾ ಇರುತ್ತೆ, ಪದೇ ಪದೇ ಉಷ್ಣ ಜಾಸ್ತಿ ಆಗ್ತಾ ಇರುತ್ತೆ ಅನ್ನೋಂಗಿದ್ರೆ ಈ ಒಂದು ಹರಳೆಣ್ಣೆನ ಬಳಸ್ಕೊಂಡು ಮಾಡುವ ಈ ಒಂದು ಎಣ್ಣೆನ ತಯಾರಿಸಿಟ್ಕೊಳ್ಳಿ. ಹಾಗೆಯೇ ನಾನು ಈ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹರಳೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಅದಷ್ಟೇ, ಇನ್ನೇನಿಲ್ಲ. ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೋದು. ಬೇಕಿದ್ದರೆ ನೀವು ಹರಳೆಣ್ಣೆ ಬದಲಿಗೆ ನೀವು ವಿಟಮಿನ್ ಇ ಆಯಿಲ್ ಅಂತ ಸಿಗುತ್ತಲ್ವ ಕ್ಯಾಪ್ಸೂಲ್ಸು, ಅದು ಒಂದು 4ರಿಂದ 5 ಕ್ಯಾಪ್ಸೂಲ್ ಹಾಕೋಬೋದು. ಯಾರೊಬ್ಬರೂ ಈ ಒಂದು ಎಣ್ಣೆಗಳನ್ನು ಹಚ್ಬಿಟ್ಟು ಕೆಲಸಕ್ಕಾಗಲಿ ಸ್ಕೂಲ್ಗಳಿಗಾಗಲಿ ಅಥವಾ ಕಾಲೇಜ್ಗಳಿಗಾಗಲಿ ಹೋಗೋದಕ್ಕೆ ಇಷ್ಟಪಡಲ್ಲ. ಸ್ಕೂಲಿಂದ ಅಥವಾ ಕೆಲಸಗಳಿಂದ ಬಂದಿದ್ದಾದಮೇಲೆ ಈ ಎಣ್ಣೆನ ಚೆನ್ನಾಗಿ ತಲೆಗೆ ಅಪ್ಲೈ ಮಾಡಿಬಿಟ್ಟು ನಾವು ಓವರ್ ನೈಟೆಲ್ಲ ತಲೆಯಲ್ಲೇ ಬಿಟ್ಬಿಟ್ಟು ಇದನ್ನು ನೆಕ್ಸ್ಟ್ ಡೇ ನಾವು ತಲೆನ ಸ್ನಾನ ಮಾಡ್ಕೊಂಡು ಹೋದ್ರಾಯಿತು. ತುಂಬಾ ಪರಿಣಾಮಕಾರಿಯಾದಂಥ ರಿಸಲ್ಟ್ ಪಡ್ಕೋಬೋದು. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಹಾಗೆಯೇ ತುಂಬ ಗ್ರೇ ಆಗ್ತಾ ಇರುತ್ತೆ, ತುಂಬ ಏನು ಕೂದಲೆಲ್ಲ ಒಣ ಒಣಗ್ದಂಗೆ ಆಗ್ತಾ ಇರುತ್ತೆ ಅಂದಾಗ ಈ ಒಂದು ಚಮತ್ಕಾರಿಯಾದಂಥ ಎಣ್ಣೆನ ಬಳಸ್ಕೊಂಡು ನಮ್ಮ ತಲೆ ಕೂದಲಿನ ಸಮಸ್ಯೆಗಳನ್ನು ನಿವಾರಿಸ್ಕೋಬೋದು. ಹಾಗೆಯೇ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬಹಳಷ್ಟು ಪ್ರಯೋಜನಗಳನ್ನು ಪಡ್ಕೋಬೋದು. 100% ರಿಸಲ್ಟ್ ಗ್ಯಾರಂಟಿಯಾಗಿ ಸಿಗುತ್ತೆ ನಿಮಗೆ. ಇದರೊಟ್ಟಿಗೆ ಆರೋಗ್ಯಕರವಾದಂತಹ ಜೀವನ ಶೈಲಿಯು ಕೂಡ ಮುಖ್ಯವಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.